ಬೆನ್ನು ನೋವಿನ ಸಮಸ್ಯೆಗೆ ಶಾಶ್ವತ ಪರಿಹಾರ ಈ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಬೆನ್ನು ನೋವು ನಮಗೆ ಬಂದಿದೆ ಅಂತ ಹೇಳಿದ್ರೆ ಅದಕ್ಕೆ ಹಲವಾರು ಕಾರಣಗಳಿರ್ತವೆ. ಮೊದಲನೇ ಕಾರಣ, ಏನಾದರೂ ಏಟಾಗಿ ಅಥವಾ ಎಲ್ಲಾದರೂ ಬಿದ್ದಾಗ ಈ ಒಂದು ಸಮಸ್ಯೆ ಉಲ್ಬಣವಾಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಕೆಲವು ಸಂದರ್ಭದಲ್ಲಿ ಜೋರಾಗಿ ಬಿದ್ದಾಗ ಬೆನ್ನು ಮೂಳೆಗೆ ಏಟಾದಾಗ ಅಲ್ಲಿ ಡಿಸ್ಕ್ಗಳು ಡಿಸ್ಲೊಕೇಶನ್ ಆಗ್ತವೆ. ಈ ಹಂತದಲ್ಲಿ ನಮಗೆ ಸ್ಲಿಪ್ ಡಿಸ್ಕ್ ಆಗ್ಬೋದು, ಡಿಸ್ಕ್ ಬಲ್ಜ್ ಆಗ್ಬೋದು. ಹೀಗೆ ಆಕ್ಸಿಡೆಂಟಲ್ ಆಗಿ ಈ ಒಂದು ಸಮಸ್ಯೆ ಬರ್ತಕ್ಕಂಥದ್ದು ಒಂದಾದ್ರೆ, ಇನ್ನೊಂದು ಶರೀರದಲ್ಲಿ ವಾತ ಮತ್ತು ಪಿತ್ತ ವಿಕಾರಗಳು ಹೆಚ್ಚಾದಾಗ ಈ ಸಮಸ್ಯೆ ಜಾಸ್ತಿ ಆಗುತ್ತೆ. ನಮ್ಮ ದೇಶದಲ್ಲಿ ರೋಡ್ಗಳು ತುಂಬಾ ತೆಗ್ಗು ದಿನ್ನೆ ಇರ್ತವೆ, ರೋಡ್ ಸರಿ ಇರಲ್ಲ, ರೋಡ್ನಲ್ಲಿ ಜಾಸ್ತಿ ಹಳ್ಳಗಳೇ ಇರ್ತವೆ. ಹೀಗಾಗಿ ಇಲ್ಲಿ ಬೈಕ್ ಓಡಿಸೋದ್ರಿಂದ, ಸ್ಕೂಟರ್ ಓಡಿಸೋದ್ರಿಂದ, ಗಾಡಿ ಓಡಿಸೋದ್ರಿಂದ ಬೆನ್ನು ಬರುತ್ತೆ ಅಂತ ಹೇಳ್ತೇವೆ. ಆದ್ರೆ ಅಮೇರಿಕಾದಲ್ಲಿ ಅಲ್ಲಿ ರೋಡ್ಗಳು ಹೇಗಿರ್ತವೆ ಅಂದ್ರೆ ರಬ್ಬರ್ ತರ ಇರ್ತವೆ. ಆದ್ರೂ ಕೂಡ ಆ ದೇಶದ ಜನರಿಗೆ ಹೆಚ್ಚಾಗಿ ಬೆನ್ನು ನೋವು ಕಾಣಿಸ್ಕೊಳ್ತದೆ. ಕಾರಣ ಏನು ಅಂತ ಹೇಳಿದ್ರೆ ಸ್ಟ್ರೆಸ್, ಎಂಜೈಟಿ, ವಾತ ಮತ್ತು ಪಿತ್ತ ವಿಕಾರಗಳು. ಹಾಗಿದ್ರೆ ಬೆನ್ನು ನೋವಿಗೆ ಮತ್ತೊಂದು ಕಾರಣ ಏನಾಯ್ತು? ಸ್ಟ್ರೆಸ್ಸು, ಮಾನಸಿಕ ಒತ್ತಡ. ಜೊತೆಗೆ ಬೆನ್ನು ನೋವಿಗೆ ಮುಖ್ಯವಾಗಿರ್ತಕ್ಕಂಥ ಮತ್ತೊಂದಿಷ್ಟು ಕಾರಣ ಅಂದ್ರೆ ವಾತ ಮತ್ತು ಪಿತ್ತ ವಿಕಾರ. ವಾತ ಮತ್ತು ಪಿತ್ತ ವಿಕಾರದಿಂದ ಜಾಯಿಂಟ್ಸ್ ಗಳಿರ್ತಕ್ಕಂಥ ಫ್ಲೂಯಿಡ್, ಜಾಯಿಂಟ್ಸ್ ಅಲ್ಲಿ ಇರ್ತಕ್ಕಂಥ ಆ ಒಂದು ಟಿಶ್ಯೂಗಳು ಏನಾಗ್ತವೆ, ಡ್ರೈ ಆಗ್ತವೆ, ಫ್ಲೂಯಿಡ್ ಕರಗ್ತಾ ಹೋಗ್ತದೆ. ಹಾಗಾಗಿ ವಾತ ಮತ್ತು ಪಿತ್ತ ವಿಕಾರಗಳನ್ನ ಬ್ಯಾಲೆನ್ಸ್ ಮಾಡ್ಕೊಳ್ಳಿಕ್ಕಾಗಿ ನಾವು ಆಹಾರದಲ್ಲಿ ಹೆಚ್ಚು ಲಘುವಾಗಿರ್ತಕ್ಕಂಥ ಆಹಾರ ಮತ್ತು ಸ್ನಿಗ್ಧವಾಗಿರ್ತಕ್ಕಂಥ ಆಹಾರವನ್ನ ಸೇವನೆ ಮಾಡೋದನ್ನ ಕಲಿಬೇಕು. ಸ್ನಿಗ್ಧ ಅಂದ್ರೆ ಅದರೊಳಗಡೆ ಒಂದಿಷ್ಟು ಎಲಾಸ್ಟಿಸಿಟಿಯನ್ನ ಹೆಚ್ಚು ಮಾಡ್ತಕ್ಕಂಥ ಅಂಶಗಳು, ಒಳ್ಳೆಯ ಕೊಬ್ಬಿನ ಅಂಶಗಳು, ಗುಡ್ ಕೊಲೆಸ್ಟ್ರಾಲ್ನ ಹೊಂದಿರತಕ್ಕಂಥ ಆಹಾರವನ್ನ ಸೇವನೆ ಮಾಡಬೇಕು. ಅದ್ಯಾವುದು ಅಂದ್ರೆ ಒಳ್ಳೆಯ ಎಣ್ಣೆ. ಒಳ್ಳೆಯ ಎಣ್ಣೆ ಅಂತಂದ್ರೆ ನಾವು ಬಳಸ್ತಕ್ಕಂಥ ಒಳ್ಳೆಯ ಎಣ್ಣೆ ಏನಾಗಿದೆ, ಕೆಟ್ಟದಾಗಿದೆ. ಅದು ರಿಫೈನ್ಡ್ ಆಯಿಲು, ಆ ಆಯಿಲು, ಈ ಆಯಿಲು ಅಂತ ಹೇಳ್ಬಿಟ್ಟು ಎಲ್ಲ ನಾವು ಸೇವನೆ ಮಾಡ್ತೀವಲ್ಲ, ಅದೆಲ್ಲ ಪೆಟ್ರೋಲಿಯಂ ವೇಸ್ಟ್. ನಾವು ತೆಗೆದುಕೊಳ್ತಕ್ಕಂಥ ಎಣ್ಣೆ 200 ರೂಪಾಯಿ, ಆದ್ರೆ 1 ಕೆಜಿ ಎಣ್ಣೆ ತೆಗಿಬೇಕಂದ್ರೆ 400 ರೂಪಾಯಿ ಖರ್ಚಾಗುತ್ತೆ, 500 ರೂಪಾಯಿ ಖರ್ಚಾಗುತ್ತೆ. ಕಡಲೆಕಾಯಿ 3 ಕೆಜಿ ಹಾಕಿದಾಗ 1 ಕೆಜಿ ಎಣ್ಣೆ ಬರುತ್ತೆ. 3 ಕೆಜಿ ಕಡಲೆಕಾಯಿಗೆ ಎಷ್ಟಾಯ್ತು? ಬೀಜಕ್ಕೆ 450 ರೂಪಾಯಿ ಆಯ್ತು. 200 ರೂಪಾಯಿಗೆ ಎಣ್ಣೆ, ಕಡಲೆಕಾಯಿ ಎಣ್ಣೆ ತರ್ತೀರಾ, ಮತ್ತೇನಿರುತ್ತೆ ಅದರಲ್ಲಿ? ಅದರಲ್ಲಿ ಪೆಟ್ರೋಲಿಯಂ ವೇಸ್ಟ್ ಇರ್ತದೆ, ಪ್ಯಾರಾಫಿನ್ ಇರ್ತದೆ. ಹಾಗಾಗಿ ಇಂತಹ ಎಣ್ಣೆಯನ್ನ ನಾವು ಬಿಟ್ಟು ಬಿಡ್ಬೇಕು. ಅದರ ಜೊತೆಗೆ ನಾವು ಗಾಣದಿಂದ ನಾವೇ ಮುಂದೆ ನಿಂತು ಹಾಕಿಸ್ಕೊಂಡು ಬಂದಿರತಕ್ಕಂಥ ಎಣ್ಣೆಯನ್ನ ಬಳಸಬೇಕು. ಅಥವಾ ನಿಮಗೆ ತುಂಬಾ ನಂಬಿಕೆಯಸ್ಥರ ಹತ್ರ ಕೋಲ್ಡ್ ಪ್ರೆಸ್ ಆಯಿಲ್ ಸಿಕ್ಕರೆ ಅದನ್ನ ಬಳಸ್ಬೋದು. ಇನ್ನು ಇದಾದ ಮೇಲೆ ಬಹಳ ಮುಖ್ಯವಾಗಿ ಪಿತ್ತ ಮತ್ತು ವಾತ ವಿಕಾರಗಳನ್ನ ಶಮನ ಮಾಡಲಿಕ್ಕೆ ಸಮಯಕ್ಕೆ ಸರಿಯಾಗಿ ಆಹಾರವನ್ನ ಸೇವಿಸಬೇಕು. ಸಮಯಕ್ಕೆ ಸರಿಯಾಗಿ ನಿದ್ರೆ, ಸಮಯಕ್ಕೆ ಸರಿಯಾಗಿ ಆಹಾರ, ಇವೆಲ್ಲ ಇದ್ರೆ ಜೀವನದಲ್ಲಿ ನಮ್ಗೆ ಯಾವತ್ತೂ ಈ ವಾತ ಮತ್ತು ಪಿತ್ತ ವಿಕಾರಗಳು ಹೆಚ್ಚಾಗೋದಿಲ್ಲ. ವಾತ ಪಿತ್ತ ವಿಕಾರಗಳು ಹೆಚ್ಚಾಗದೇ ಇದ್ರೆ ನಮ್ಮ ಬೆನ್ನುವಿನ ಸಮಸ್ಯೆ ಸಂಪೂರ್ಣವಾಗಿ ಜೀವನ ಪರ್ಯಂತ ನಮ್ಗೆ ಬರೋದಿಲ್ಲ. ಹೀಗಾಗಿ ಇದನ್ನ ಸರಿಯಾಗಿ ನಾವು ತಿಳ್ಕೊಳ್ಬೇಕು. ಹಾಗಾದ್ರೆ ಈಗ ಏನೋ ತಪ್ಪುಗಳಿಂದಾಗಿ ನಮ್ಗೆ ಈ ಬೆನ್ನು ನೋವು ಸಂಭವಿಸಿದೆ, ಇದಕ್ಕೆ ಪರಿಹಾರ ಏನು ಅಂತಕ್ಕಂಥ ಪ್ರಶ್ನೆ. ಈ ಸಮಸ್ಯೆ ಸಂಭವಿಸಿದೆ ಅಂದ್ರೆ ಇದಕ್ಕೆ ಪರಿಹಾರ ಒಂದು ಪ್ಯಾಕ್ ಅನ್ನ ಹೇಳ್ತೀನಿ ನಾನು ನಿಮ್ಗೆ. ಆ ಪ್ಯಾಕ್ ಅನ್ನ ರಾತ್ರಿ ಹಾಕೊಳ್ಬೇಕು. ಬೆಳಗ್ಗೆ ಎದ್ದು ಬಿಸಿ ನೀರಿನಿಂದ ನಾವು ಬೆನ್ನನ್ನ ಚೆನ್ನಾಗಿ ತೊಳ್ಕೊಳ್ಬೇಕು. ಆ ಪ್ಯಾಕ್ ಯಾವುದು ಅಂತ ಹೇಳಿದ್ರೆ, ಎಕ್ಕದ ಎಲೆ ಒಂದು 20ರಿಂದ 30 ಗ್ರಾಮ್, ಒಂದು 50 ಗ್ರಾಮ್ವರೆಗೆ ಆಗ್ಬೋದು. ಎಕ್ಕದ ಎಲೆ ಒಂದು 50 ಗ್ರಾಮ್ ಹಾಕೊಳ್ಳಿ, ಯಾಕಂದ್ರೆ ಬೆನ್ನಿಗೆ ಜಾಸ್ತಿ ಬೇಕಾಗುತ್ತೆ. ಒಂದು 50 ಗ್ರಾಮು ಎಕ್ಕದ ಎಲೆ, ಒಂದು 50 ಗ್ರಾಮ್ನಷ್ಟು ಹರಳೆಲೆ. ಹರಳೆಣ್ಣೆ ನೋಡಿದಿರಲ್ಲ ನೀವೆಲ್ಲ, ಹರಳೆಣ್ಣೆ ಕುಡಿತಾರಲ್ಲ, ಅದರ ಹರಳೆ ಗಿಡದ ಎಲೆ, ಹರಳೆಲೆ. ನಮ್ಮ ಉತ್ತರ ಕರ್ನಾಟಕದ ಕಡೆಗೆ ಇದಕ್ಕೆ ಔಡ್ಲಿ ಗಿಡ ಅಂತ ಕರೀತಾರೆ. ಆ ಔಡಲದ ಎಲೆ 50 ಗ್ರಾಮ್ನಷ್ಟು. ಇನ್ನ 50 ಗ್ರಾಮು ಹುಣಸೆ ಎಲೆ, ಇನ್ನ 50 ಗ್ರಾಮು ನುಗ್ಗೆ ಎಲೆ. ಈ 4 ಎಲೆಗಳನ್ನ ಚೆನ್ನಾಗಿ ಏನ್ ಮಾಡ್ಬೇಕಂದ್ರೆ ಮಿಕ್ಸಿ ಹೊಡಿಬೇಕು, ಪೇಸ್ಟ್ ಆಗುತ್ತೆ. ಈ ಪೇಸ್ಟ್ ಅನ್ನ ಏನ್ ಮಾಡ್ಬೇಕು ಅಂತಂದ್ರೆ ಎಣ್ಣೆ, ಹರಳೆಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು, ಬಿಸಿ ಮಾಡ್ಕೊಳ್ಬೇಕು. ಆ ಬಿಸಿಯಾಗಿರ್ತಕ್ಕಂಥ ಆ ಒಂದು ಪೇಸ್ಟ್ ಅನ್ನ ಬೆನ್ನಿಗೆ ಹರಳೆಣ್ಣೆಯಿಂದ ಮಸಾಜ್ ಮಾಡಿ ಆ ಪೇಸ್ಟ್ ಅನ್ನ ಬೆನ್ನಿಗೆ ಹಚ್ಚಿ ರಾತ್ರಿ ಹಾಗೇನೆ ಒಂದು ತೆಳುವಾದ ಬಟ್ಟೆಯನ್ನ ಕಟ್ಟಿ ಮಲ್ಕೋಬೇಕು. ಬೆಳಗ್ಗೆ ಎದ್ದ ತಕ್ಷಣ ಅದ್ರ ಮೇಲೆ ನೀರನ್ನ, ಬಿಸಿ ನೀರನ್ನ ಹಾಕೋದ್ರಿಂದ ಡಿಸ್ಕಿನ ಸಮಸ್ಯೆಗಳು, ಅಲ್ಲಾಗಿರ್ತಕ್ಕಂಥ ನರಗಳ ದೌರ್ಬಲ್ಯತೆ ಸಂಪೂರ್ಣವಾಗಿ ಗುಣ ಆಗ್ತದೆ. ಅಲ್ಲಿ ಸಯಾಟಿಕಾ ಪೇನ್ ಅಂತ ಹೆಚ್ಚಾಗಿ ಬರ್ತದೆ. ಯಾಕಂದ್ರೆ ಕೆಳಗಡೆ ಒಂದು ಸಯಾಟಿಕಾ ನರ್ವ್ ಇರ್ತದೆ, ಅದೆಲ್ಲ ನಮ್ಮ ಡಿಸ್ಕ್ಗಳ ಮಧ್ಯೆ ಅದು ಹಾಯ್ದು ಹೋಗಿರ್ತದೆ. ಡಿಸ್ಕ್ಗಳು ಅದ್ರ ಮೇಲೆ ಬಿದ್ದಾಗ ಆ ನರದಲ್ಲಿ ರಕ್ತ ಸಂಚಾರ ಆಗೋದಿಲ್ಲ. ಅದಕ್ಕಾಗಿ ಆ ನರದ ಹೆಸರು ಸಯಾಟಿಕಾ ಅಂತಿರೋದ್ರಿಂದ ಅದಕ್ಕೆ ಸಯಾಟಿಕಾ ಪೇನ್ ಅಂತ ಕರೀತಾರೆ. ಹೀಗೆ ಯಾವುದೇ ಸಮಸ್ಯೆ ಇದ್ರೂ ಕೂಡ ಈ ಒಂದು ಪಟ್ಟು ಹಾಕೋದ್ರಿಂದ ಅದು ಗುಣ ಆಗ್ತದೆ. ಅಲ್ಲಿರ್ತಕ್ಕಂಥ ವಾತ ಪಿತ್ತ ವಿಕಾರಗಳು ದೂರ ಆಗಿ ಸರ್ಕ್ಯುಲೇಷನ್ ಇಂಪ್ರೂವ್ಮೆಂಟ್ ಆಗುತ್ತೆ. ಅಲ್ಲಿ ಡಿಸಾಲ್ವ್ ಆಗಿರ್ತಕ್ಕಂಥ ಟಿಶ್ಯೂಗಳು ಮತ್ತೆ ರೀಗ್ರೋತ್ ಆಗ್ಲಿಕ್ಕೆ ಪ್ರಾರಂಭ ಆಗ್ತವೆ. ಇದಿಷ್ಟು ಬೆನ್ನು ನೋವಿಗೆ ಇರ್ತಕ್ಕಂಥ ಪರಿಹಾರ. ಆದ್ಮೇಲೆ ಬೆನ್ನು ನೋವಿಗೆ ಯಾವತ್ತೂ ಆಪರೇಷನ್ ಅನ್ನು ಮಾಡಿಸಬಾರ್ದು. ಅಕಸ್ಮಾತ್ ಬೆನ್ನು ನೋವಿಗೆ ಆಪರೇಷನ್ ಮಾಡಿದ್ರೆ ಸಂಪೂರ್ಣವಾಗಿ ಸ್ಟ್ರೋಕ್ ಆಗೋ ಚಾನ್ಸಸ್ ಜಾಸ್ತಿ ಇರ್ತವೆ. ಆಪರೇಷನ್ ಮಾಡಿಸ್ತಾ ಇದ್ರು ಡೇಂಜರ್, ಆಪರೇಷನ್ ಮಾಡಿಸಿದ್ರು ಡೇಂಜರ್. ಅದಕ್ಕಾಗಿ ನಾವೇನ್ ಮಾಡ್ಬೇಕು, ಬೆನ್ನು ಬಾರದಂತೆ ತಡಿಬೇಕು ಅಂತ ಹೇಳಿದ್ರೆ ಮುನ್ನೆಚ್ಚರಿಕೆ ಕ್ರಮವಾಗಿ ಯೋಗಾಭ್ಯಾಸವನ್ನ ಮಾಡಬೇಕು.
ನಾವು ಬೆನ್ನು ನೋವಿಗಾಗಿ ಯೋಗ ಅಂತ ಹೇಳಿದ್ದೇವೆ. ಈ ಪಟ್ಟು ಹಾಕೊಳ್ಳೋದ್ರ ಜೊತೆಗೆ ಆ ಯೋಗವನ್ನು ಮಾಡಿದ್ರೆ 100% ನಿಮ್ಮ ಬೆನ್ನು ಬೇಗ ವಾಸಿ ಆಗ್ತದೆ. ಅದರ ಒಂದು ಲಿಂಕ್ ಅನ್ನ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುತ್ತೆ. ಇದರ ಜೊತೆಗೆ ಆ ಯೋಗಾಭ್ಯಾಸದ ಹೆಸರನ್ನು ಹೇಳ್ಬಿಡ್ತೇನೆ ನಿಮಗೆ. ಯಾವುದು ಅಂತ ಹೇಳಿದ್ರೆ ಸೇತುಬಂಧಾಸನ, ಮರ್ಕಟಾಸನ, ಭುಜಂಗಾಸನ ಮತ್ತೆ ಮಾರ್ಜರಿ ಆಸನ. ಈ ಎಷ್ಟು ಆಸನಗಳನ್ನ ಮಾಡಿದ್ರೆ ಸಾಕು, ಬೆನ್ನು ನೋವು ಸಂಪೂರ್ಣವಾಗಿ ಗುಣ ಆಗುತ್ತೆ. ಈ ಪಟ್ಟು ಹಾಕೊಂಡು ಈ ಆಸನಗಳನ್ನ ಮಾಡಿದ್ರೆ ಬೆನ್ನು ನೋವಿಗೆ ಹೆದರ್ತಕ್ಕಂಥ ಅವಶ್ಯಕತೆ ಇಲ್ಲ. ನಿಮ್ಗೆ ಏನಾದ್ರೂ ಈ ಸಮಸ್ಯೆಗಳು ಇದರಿಂದ ಗುಣ ಆಗ್ಲಿಲ್ಲ ಅಂದ್ರೆ ಒಂದ್ಸರಿ ಪಂಚಕರ್ಮ ಚಿಕಿತ್ಸೆ ತೆಗೆದುಕೊಂಡ್ರೆ 100% ನಿಮ್ಮ ಬೆನ್ನು ಗುಣ ಆಗುತ್ತೆ ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.